ಜನ್ಮದಿನವನ್ನ ಅದ್ದೂರಿಯಿಂದ ಆಚರಿಸಿಕೊಳ್ಳುವುದಕ್ಕಿಂತ ಅನಾಥಾಶ್ರಮದಲ್ಲಿ ಹಿರಿಯರೊಂದಿಗೆ ಆಚರಿಸಿಕೊಳ್ಳುತ್ತಿರುವುದು ಬಹಳ ಸಂತೋಷವೆನಿಸುತ್ತದೆ. ಈ ಅನಾಥಾಶ್ರಮದಲ್ಲಿ ಇರುವವರು ಯಾರೂ ಅನಾಥರಲ್ಲ. ಚಿಕ್ಕ ಪುಟ್ಟ ಸಮಸ್ಯೆ ಪ್ರತಿಯೊಬ್ಬ ಮನುಷ್ಯನಿಗೂ ಬರುತ್ತದೆ. ಎಲ್ಲರನ್ನ ಒಂದು ಕುಟುಂಬದವರಂತೆ ನೋಡಿಕೊಳ್ಳುತ್ತಿರುವ ಇಲ್ಲಿಯ ಪ್ರಮುಖರಿಗೆ ಧನ್ಯವಾದ ಅರ್ಪಿಸುತ್ತೇನೆ ಎಂದು ಕಾರವಾರ ಅಂಕೋಲಾ ಕ್ಷೇತ್ರದ ಮಾಜಿ ಶಾಸಕ ಸತೀಶ್ ಸೈಲ್ ಹೇಳಿದರು. ಅಂಕೋಲ ತಾಲೂಕಿನ ಅಜ್ಜಿಕಟ್ಟಾದಲ್ಲಿರುವ ಅನಾಥಾಶ್ರಮದಲ್ಲಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡು ಮಾತನಾಡಿದ ಅವರು, ಈ ಅಂಕೋಲೆ ನನಗೆ ಪ್ರೀತಿಯನ್ನ ನೀಡಿದೆ. ನನ್ನ ಹುಟ್ಟುಹಬ್ಬವನ್ನ ಅತ್ಯಂತ ಪ್ರೀತಿಯಿಂದ ಆಚರಿಸುತ್ತಿರುವ ತಮಗೆಲ್ಲರಿಗೂ ನಾನು ಆಭಾರಿಯಾಗಿದ್ದೇನೆ ಎಂದರು.
ವಾತಾವರಣದಲ್ಲಿ ಒಂದು ಒಳ್ಳೆಯ ಸ್ಥಾನದಲ್ಲಿ ಬಂದು ನನ್ನ ಒಂದು ಹುಟ್ಟುಹಬ್ಬದ 54ರ ಹುಟ್ಟುಹಬ್ಬದ ಒಂದು ಆಚರಣೆಯನ್ನು ನಮ್ಮ ಎಲ್ಲ ಕಾಂಗ್ರೆಸ್ ಮಿತ್ರರು ಮತ್ತು ಎಲ್ಲ ನಮ್ಮ ಮಿತ್ರರು ಕೂಡಿ ಮಾಡ್ತಾ ಇದ್ದೀವಿ. ಆದರೆ ನಾವೆಲ್ಲೋ ಒಂದು ಬೇರೆ ಸ್ಥಾನದಲ್ಲಿ ಮಾಡ್ಬೋದು, ಆದರೆ ಈ ಸ್ಥಾನ ಮಾತ್ರ ತಾವು ಮಾಡಿದ್ದು ನಿಜಕ್ಕೂ ನಾನು ನಿಮಗೆ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕಂತ ಹೇಳಿದರೆ ತಂದೆ ತಾಯಿಯ ಸಮಾನ ಇರುವಂಥ ಇಲ್ಲಿಯ ವೃದ್ಧರು ಕೆಲವೇ ಕಾರಣದಿಂದ ಅವರ ಮನೆಯಲ್ಲಿ ಸ್ವಲ್ಪ ತೊಂದರೆ ಇರ್ಬೋದು, ಆದರೆ ಎಲ್ಲರೂ ಒಳ್ಳೆಯದಾಗಿದ್ದಾರೆ.
ಜಿಲ್ಲಾ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷೆ ಸುಜಾತಾ ಗಾಂವ್ಕರ್ ಮಾತನಾಡಿ, ನಮ್ಮ ಕಾರವಾರ ಅಂಕೋಲಾ ಕ್ಷೇತ್ರಕ್ಕೆ ಕೋಟಿ ಕೋಟಿ ಅನುದಾನಗಳನ್ನ ಸರ್ಕಾರದಿಂದ ತಂದು ಈ ಕ್ಷೇತ್ರವನ್ನ ಅಭಿವೃದ್ಧಿಪಡಿಸಿದ ಕೀರ್ತಿ ಸತೀಶ್ ಸೈಲ್ ಅವರಿಗೆ ಸಲ್ಲುತ್ತದೆ. ಸೇತುವೆಗಳನ್ನ ನಿರ್ಮಾಣ ಮಾಡಿ ಸೇತುವೆಗಳ ಸರದಾರ ಗೌರವಕ್ಕೆ ಪಾತ್ರರಾಗುವುದರೊಂದಿಗೆ ಇಲ್ಲಿಯ ಸಮಸ್ಯೆಗೆ ಧ್ವನಿಯಾಗಿ ಸತೀಶ್ ಸೈಲ್ ಕರ್ತವ್ಯವನ್ನ ನಿರ್ವಹಿಸಿದ್ದರು. ಅಧಿಕಾರವಿರಲಿ ಇಲ್ಲದೇ ಇರಲಿ, ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಿಜ ನಾಯಕರಿವರು ಎಂದರು.
Karwar Ankola ಕ್ಷೇತ್ರವೊಂದಲ್ಲ, ಇಡೀ ರಾಜ್ಯದಲ್ಲೇ ಅವರು ಒಂದು ಗುರುತಿಸಿಕೊಂಡಿದ್ದಾರೆ. ಯಾಕೆಂದ್ರೆ ಶಾಸಕರಾದಾಗಿನಿಂದ ಅಂತ ಒಂದು ಜನನಾಯಕರು, ಜನ ಸೇವಕರು ಅಂತ ಹೇಳ್ಬೋದು. ಜನ ನಾಯಕತ್ವದೊಂದಿಗೆ, ಜನ ಸೇವೆಯೊಂದಿಗೆ ತಮ್ಮನ್ನು ತಾವು ಗುರುತಿಸಿಕೊಂಡಂತ ಒಂದು ನಾಯಕತ್ವ ಗುಣ ಇದ್ದಂತ ನಮ್ಮ ಅವರ ಈ ಜನ್ಮದಿನ ಇವತ್ತು ನಿಜವಾಗಿ ತುಂಬಾ ಖುಷಿ ಅನಿಸ್ತಾ ಇದೆ.
ರಾಜ್ಯ ಸೇವಾದಳದ ಸಂಘಟಕ ಸಾಯಿ ಗಾಂವ್ಕರ್ ಮಾತನಾಡಿ, ಸತೀಶ್ ಸೈಲ್ ಓರ್ವ ಪರಿಪೂರ್ಣ ವ್ಯಕ್ತಿ, ಆಡಿದ ಮಾತನ್ನ ಉಳಿಸಿಕೊಳ್ಳುವ ಮಹಾನುಭಾವ. ಓರ್ವ ಪುರುಷನ ಹಿಂದೆ ಯಶಸ್ವಿ ಮಹಿಳೆ ಕರ್ತವ್ಯ ನಿರ್ವಹಿಸಿದಾಗ ಪುರುಷನು ಯಶಸ್ಸನ್ನ ಸಾಧಿಸಲು ಸಾಧ್ಯ. ಸತೀಶ್ ಸೈಲ್ ರವರ ಧರ್ಮಪತ್ನಿ ಕಲ್ಪನಾ ಸೈಲ್ ಸತೀಶ್ ಸೈಲ್ ರವರಿಗೆ ಸ್ಫೂರ್ತಿಯಾಗಿದ್ದಾರೆ ಎಂದರು.
54ನೇ ಹುಟ್ಟುಹಬ್ಬ ನಮಗೆ ಅತ್ಯಂತ ಸಂತೋಷ ಅನಿಸ್ತದೆ, ಹೆಮ್ಮೆ ಅನಿಸ್ತದೆ. ಸತೀಶ್ ಸೈಲ್ ಬಗ್ಗೆ ನಾನು ಏನು ಹೇಳಬೇಕಾದದ್ದಿಲ್ಲ, ಯಾಕಂದ್ರೆ ನೀವು ಸಹ ಕೂಡ ಅತ್ಯಂತ ಸಮೀಪದಿಂದ ಅವರನ್ನ ನೋಡಿದ್ದೀರಿ. ಅತ್ಯಂತ ಜನಪರ ಕಾಳಜಿ ಇದ್ದಂಥ ವ್ಯಕ್ತಿ. ನನ್ನ ದೃಷ್ಟಿಯಲ್ಲಿ ಅವರೊಬ್ಬ ಉತ್ತಮ ಮಗ, ಉತ್ತಮ ಗಂಡ, ಉತ್ತಮ ತಂದೆ, ಉತ್ತಮ ಮಿತ್ರ, ಉತ್ತಮ ಶಾಸಕ ಆಗಿದ್ರು. ಅದರಂತೆ ಎಲ್ಲರನ್ನ ಸರಿಸಮಾನವಾಗಿ ಕಾಣುವಂತ ಒಂದು ವ್ಯಕ್ತಿತ್ವ ನಮ್ಮ ಸತೀಶ್ ಸೈಲ್ ರವರಿದೆ.
ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಾಂಡುರಂಗ ಗೌಡ ಮಾತನಾಡಿ, ನಮ್ಮ ಕಾರವಾರ ಅಂಕೋಲಾ ಕ್ಷೇತ್ರಕ್ಕೆ 1700 ಕೋಟಿಗಳಷ್ಟು ಅನುದಾನವನ್ನ ತಂದು ಮೂಲಭೂತ ಸೌಕರ್ಯಗಳಾದ ರಸ್ತೆ, ಚರಂಡಿ ಸೇರಿದಂತೆ ಹಲವಾರು ಸೇತುವೆಗಳು ಸತೀಶ್ ಸೈಲರ ಅಧಿಕಾರಾವಧಿಯಲ್ಲಿ ಆಗಿವೆ. ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರದ ಸೇವೆ ಮಾಡಲು ಸತೀಶ್ ಸೈಲ್ ರವರಿಗೆ ಅವಕಾಶ ದೊರೆಯುವಂತಾಗಲಿ ಎಂದರು. ವೇದಿಕೆಯಲ್ಲಿ ಕಲ್ಪನಾ ಸೈಲ್, ಅನಾಥಾಶ್ರಮದ ಬಾಬು, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ವಿನೋದ್ ಬಾಸ್ಗೋಡ, ಪ್ರಮುಖರಾದ ಮಂಜೇಶ್ವರ್ ನಾಯಕ್, ಶಂಭು ಶೆಟ್ಟಿ, ಸೈಯದ್ ಪಪ್ಪು, ಮಂಜುನಾಥ್ ದತ್ತಾ ನಾಯ್ಕ್, ಏಕನಾಥ ನಾಯ್ಕ್, ವಿನೋದ್ ಗಾಂವ್ಕರ್, ಮಂಜುಳಾ ವರ್ಣೇಕರ್, ಶಾಂತಾ ಆಗೇರ, ಪುರಸಭೆಯ ಸದಸ್ಯರಾದ ಮಂಜುನಾಥ್ ನಾಯ್ಕ್, ಪ್ರಕಾಶ್ ಗೌಡ, ಕಾರ್ತಿಕ್ ನಾಯ್ಕ್, ಜಯಪ್ರಕಾಶ್ ನಾಯ್ಕ್, ಅಶೋಕ್ ಶೇಡ್ಗೇರಿ, ಶಬ್ಬೀರ್ ಶೇಖ್, ಜೈರಾಬಿ ಬೆಂಗ್ರೆ, ನಿರ್ಮಲಾ ಹುಲಸ್ವಾರ, ಬಾವಿಕೇರಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪಾಂಡುಗೌಡ, ಸದಸ್ಯೆ ದೀಪಾ ನಾಯ್ಕ್, ಪ್ರಮುಖರಾದ ರವೀಂದ್ರ ಅಮ್ದಳ್ಳಿ, ಪುರುಷೋತ್ತಮ್ ನಾಯ್ಕ್, ಬಾಲಚಂದ್ರ ಶೆಟ್ಟಿ, ಮಹಾದೇವ್ ಗೌಡ ಇತರರು ಉಪಸ್ಥಿತರಿದ್ದರು. ಅನಾಥಾಶ್ರಮದಲ್ಲಿ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡ ಸೈಲ್ ಸಿಹಿ ನೀಡಿದ್ರು. ಜೊತೆಗೆ ಸತೀಶ್ ಸೈಲ್ ಮತ್ತು ಕಲ್ಪನಾ ಸೈಲ್ ಅನಾಥರಿಗೆ ಊಟವನ್ನ ವಿತರಿಸಿದ್ರು.
ಮಳೆ ನಿಂತರೂ ಮಳೆ ಹನಿ ನಿಂತಿಲ್ಲ ಎನ್ನುವಂತೆ ಸೋಮವಾರ ರಾತ್ರಿ ಆಗಸದಲ್ಲಿಯ ಕೌತುಕ ಕಂಡು ಜನರು ಚಕಿತರಾಗಿದ್ದು, ಈ ದೃಶ್ಯವನ್ನ ಮೊಬೈಲ್ಗಳಲ್ಲಿ ಸೆರೆ ಹಿಡಿದುಕೊಂಡಿದ್ದರು. ತದನಂತರ ಇದು ಅಮೆರಿಕಾದ 52 ಪುಟಾಣಿ ಉಪಗ್ರಹ ಎಂದು ಅರಿವಿಗೆ ಬಂದಿದೆ. ಆದರೆ ಕಾರವಾರದಲ್ಲಿ ಮಾತ್ರ ಇದು ಪೊಲೀಸ್ ಇಲಾಖೆಯ ನಿದ್ದೆಗೆಡಿಸಿದೆಯಂತೆ. ಇದು ನಿಜವಾದ ಉಪಗ್ರಹನೋ ಇಲ್ಲ ಬೇರೆ ಏನಾದರೂ ಇರಬಹುದೇ ಎನ್ನುವ ಬಗ್ಗೆ ತಲೆ ಕೆಡಿಸಿಕೊಂಡಿದೆ ಎಂದು ಹೇಳಲಾಗಿದೆ.
ಸೋಮವಾರ ಸಂಜೆ ಉತ್ತರ ಕನ್ನಡವೂ ಸೇರಿ ರಾಜ್ಯದ ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಬಾಗಲಕೋಟೆ, ಚಿಕ್ಕಮಗಳೂರು ಭಾಗದಲ್ಲಿ ಅಮೆರಿಕದ 52 ಉಪಗ್ರಹಗಳು ಗೋಚರಿಸಿವೆ. ಡಿಸೆಂಬರ್ 18ರಂದು ಅಮೆರಿಕ ಕ್ಯಾಲಿಫೋರ್ನಿಯಾದಲ್ಲಿ ಉದ್ಯಮಿ ಎಲನ್ ಮಸ್ಕ್ ಒಡೆತನದ ಸ್ಟಾರ್ಲಿಂಕ್ ಕಂಪನಿ 52 ಉಪಗ್ರಹಗಳನ್ನು ಏಕಕಾಲದಲ್ಲಿ ಉಡಾವಣೆ ಮಾಡಲಾಗಿತ್ತು. ಸೋಮವಾರ ರಾತ್ರಿ ಈ ಅಚ್ಚರಿ ದೃಶ್ಯ ಬರಿಗಣ್ಣಿಗೆ ಕಾಣಿಸಿದೆ. ಈ ಉಪಗ್ರಹಗಳು ಒಂದೇ ಕಕ್ಷೆಯಲ್ಲಿದ್ದು ಭೂಮಿಯಿಂದ ಒಂದೇ ಎತ್ತರದಲ್ಲಿವೆ. ಈ ಉಪಗ್ರಹಗಳು ಯಾವ ದೇಶದ ಮೇಲೆ ಹಾದು ಹೋಗುತ್ತವೆಯೋ ಅಲ್ಲಿ ಈ ದೃಶ್ಯ ಕಾಣಬಹುದು. 52 ಉಪಗ್ರಹಗಳು ಭೂಮಿಯಿಂದ ಸುಮಾರು 540 ಕಿಲೋಮೀಟರ್ ದೂರದಲ್ಲಿವೆ ಎಂದು ಖಗೋಳ ತಜ್ಞರು ಹೇಳಿದ್ದಾರೆ. ಉಪಗ್ರಹದ ಮೇಲೆ ಅಳವಡಿಸಿದ್ದ ಸೌರಫಲಕಗಳು ದೀಪಗಳಂತೆ ಗೋಚರಿಸಿದ್ದರಿಂದ ಜನರು ಮೊದಲಿಗೆ ನಕ್ಷತ್ರಗಳು ಎಂದು ತಿಳಿದಿದ್ದರು. ಹೀಗಾಗಿ ಅದಿನ್ನೂ ಚರ್ಚೆಯಲ್ಲೇ ಉಳಿದುಕೊಂಡಿದೆ. ಅಮೆರಿಕ ಮುಂದೆ ಸುಮಾರು 1800 ಇಂಟರ್ನೆಟ್ ಉಪಗ್ರಹಗಳನ್ನು ಗಗನಕ್ಕೆ ಕಳುಹಿಸುವ ತಯಾರಿ ನಡೆಸಿದೆ. ಈ ಉಪಗ್ರಹಗಳ ಮೂಲಕ ಇಂಟರ್ನೆಟ್ ಸೇವೆ ಒದಗಿಸುವ ನಿಟ್ಟಿನಲ್ಲಿ ಇವುಗಳನ್ನ ಏಕಕಾಲದಲ್ಲಿ ಉಡಾವಣೆ ಮಾಡಲಾಗಿದೆ. ಈ ಉಪಗ್ರಹಗಳಿಂದಲೇ ಮುಂದಿನ ದಿನಗಳಲ್ಲಿ ಉಚಿತ ಇಂಟರ್ನೆಟ್ ಸಿಗಲಿದೆ ಎಂದು ಹೇಳಲಾಗುತ್ತಿದೆ. ಜೊತೆಗೆ ಇಂಟರ್ನೆಟ್ ವೇಗವೂ ಹೆಚ್ಚಾಗಲಿದೆ. ಮಂಗಳವಾರವೂ ಸಹ ಸಂಜೆ 7 ಗಂಟೆ ನಂತರ ಈ ಉಪಗ್ರಹಗಳು ಗೋಚರಿಸಿವೆ. ಆದರೆ ಇಷ್ಟೊಂದು ಪ್ರಜ್ವಲವಾಗಿ ಕಾಣಿಸಿಕೊಂಡಿಲ್ಲ. ಇತ್ತೀಚೆಗೆ ಕೈಗಾ ಸ್ಥಾವರದ ಮೇಲಿನಿಂದ ಮಿಣುಕು ದೀಪದಂತೆ ಹೊಳೆಯುವ ವಸ್ತುವೊಂದು ಹಾದು ಹೋಗಿತ್ತೆನ್ನಲಾಗಿದೆ. ಇದು ಡ್ರೋನ್ ಹಾರಾಟ ಎಂದು ಭಾವಿಸಲಾಗಿತ್ತು. ಕಾರವಾರದಲ್ಲಿ ಕೈಗಾ ಅಣುಸ್ಥಾವರ ಮತ್ತು ಸೀಬರ್ಡ್ ನೌಕಾನೆಲೆ ಇರುವುದರಿಂದ ರಕ್ಷಣಾ ಮಹತ್ವ ಪಡೆದುಕೊಂಡಿದೆ. ಹೀಗಾಗಿ ಪೊಲೀಸರಿಗೆ ಸೋಮವಾರ ಸಂಜೆ ಆಗಸದಲ್ಲಿ ಕಾಣಿಸಿದ್ದು ಉಪಗ್ರಹನೋ ಇಲ್ಲ ಬೇರೆ ಏನೋ ಎನ್ನುವ ಚಿಂತೆ ಕಾಡುತ್ತಿದೆಯಂತೆ.
ಅಂಕೋಲ ತಾಲೂಕಿನ ಪ್ರಸಿದ್ಧವಾದ ವಿಶೇಷ ಹಬ್ಬ ಕಾರ್ತಿಕೋತ್ಸವ. ಕಳೆದ 2 ವರ್ಷಗಳಿಂದ ಕಾರ್ತಿಕೋತ್ಸವಕ್ಕೆ ಕೊರೋನಾ ಮೋಡ ಕವಿದಿತ್ತು. ಪ್ರಸಕ್ತ ವರ್ಷ ಮತ್ತೆ ಕಾರ್ತಿಕೋತ್ಸವ ಭಕ್ತರ ಕೂಡುವಿಕೆಯಲ್ಲಿ ಸಂಭ್ರಮಕ್ಕೆ ಸಾಕ್ಷಿಯಾಗಿದೆ.
Shantadurgadevi, Venkataramana ದೇವ, ಆರ್ಯದುರ್ಗಾದೇವಿ, ಮಹಾದೇವ, ನಾರಾಯಣ ದೇವರ ಪಲ್ಲಕ್ಕಿಗಳು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಹೊರಟು ರಾತ್ರಿ ಜಾಗರಣೆ ಮಾಡಿ ಬುಧವಾರ ಮುಂಜಾನೆ ರಥದಲ್ಲಿ ತೆರಳಿ ಶಕ್ತಿ ದೇವತೆ ಶಾಂತಾದುರ್ಗಾ ದೇವಿಯ ದೇಗುಲದಲ್ಲಿ ವಿರಾಜಮಾನವಾಗುತ್ತದೆ. ಮಂಗಳವಾರ ರಾತ್ರಿ ಶಿರಕುಳಿ, ಅಂಬಾರಕೊಡ್ಲ ಸೇರಿದಂತೆ ಬೀದಿಗಳಲ್ಲಿ ಭಕ್ತರ ಮನಸ್ಸನ್ನ ಆಕರ್ಷಿಸುವಂತೆ ವಿವಿಧ ಚಿತ್ತಾರದ ರಂಗೋಲಿಗಳು ಸ್ಥಳೀಯ ಯುವ ಪ್ರತಿಭೆಗಳಿಂದ ಮೂಡಿಬಂದವು. ವಿವಿಧ ತೋರಣಗಳು ಕಾರ್ತಿಕೋತ್ಸವಕ್ಕೆ ಮೆರುಗು ನೀಡಿದವು. ಅಂಬಾರಕೊಡ್ಲದಲ್ಲಿ ದೇವರನ್ನ ತಡೆಯುವುದು ವಿಶೇಷವೆನಿಸುತ್ತದೆ. ಬೀದಿಯಲ್ಲಿ ಸಾಗಿ ಬರುವಾಗ ಪಲ್ಲಕ್ಕಿಗಳಲ್ಲಿ ಶ್ರೀದೇವರಿಗೆ ಆರತಿ ನೀಡಿ ಪೂಜೆ ಸಲ್ಲಿಸಿ ಭಕ್ತರು ಪಾವನರಾಗುತ್ತಾರೆ. ಹಳೆಯ ಸಂಪ್ರದಾಯದಂತೆ ಶ್ರೀ ದೇವರುಗಳ ಪೂಜೆ ಪುರಸ್ಕಾರಗಳು ನಡೆಯುತ್ತದೆ. ಕಾರ್ತಿಕೋತ್ಸವ 2 ವರ್ಷದಿಂದ ನಡೆಯದೆ ನಿರಾಶೆಗೊಂಡಿದ್ದ ಭಕ್ತರಿಗೆ ಪ್ರಸಕ್ತ ಸಾಲಿನ ಕಾರ್ತಿಕೋತ್ಸವ ನೆಮ್ಮದಿ ತಂದಿದೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.
Ganesh Agencies, ಗೃಹ ಬಳಕೆಯ ವಸ್ತುಗಳ ಅಧಿಕೃತ ಮಾರಾಟಗಾರರು. ಒಂದೇ ಸೂರಿನಡಿ ಎಲ್ಲ ಬ್ರ್ಯಾಂಡ್ನ ಗೃಹೋಪಯೋಗಿ ವಸ್ತುಗಳು. ಗಣೇಶ್ ಏಜೆನ್ಸಿಯವರಿಂದ ದೀಪಾವಳಿ ಫೆಸ್ಟಿವಲ್ ಆಫರ್. ದೊಡ್ಡ ಉಪಕರಣಗಳ ಮೇಲೆ 25%ರಷ್ಟು ಹಾಗೂ ಸಣ್ಣ ಉಪಕರಣಗಳ ಮೇಲೆ 30%ರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟ. ಬಂಪರ್ ಲಕ್ಕಿ ಡ್ರಾ ಮೇಲೆ ಟೂ ವೀಲರ್ ಬೈಕ್ ಹಾಗೂ ಪ್ರತಿಯೊಂದು ವಸ್ತುಗಳ ಖರೀದಿಯ ಮೇಲೆ ಉಚಿತವಾದ ಗಿಫ್ಟ್ಗಳನ್ನು ನಿಮ್ಮದಾಗಿಸಿಕೊಳ್ಳಿ. ನಮ್ಮಲ್ಲಿ AC, LED TV, refrigerator, fan, cooler, washing machine, Prestige cooker, mixer grinder, speaker system ಹಾಗೂ ಇನ್ನೂ ಅನೇಕ ಗೃಹ ಬಳಕೆಯ ವಸ್ತುಗಳು. ಇವೆಲ್ಲವೂ ನಿಮಗಾಗಿ ನಿಮ್ಮ ಗಣೇಶ್ ಏಜೆನ್ಸೀಸ್ನಲ್ಲಿ ಮಾತ್ರ. 0% ಡೌನ್ ಪೇಮೆಂಟ್, ಸುಲಭವಾದ ಇಎಂಐ ಕಂತುಗಳು. ಇಂದೇ ಭೇಟಿ ನೀಡಿ Ganesh Agencies, Green Street, Main Road, Karwar.